ಈಗ
ಹೆಸರಿನ ಚೀಟಿ.
ಹೆಸರಿನ ಚೀಟಿ ಆದ್ಮೇಲೆ ಕ್ಯಾಲೆಂಡರ್.
ಕ್ಯಾಲೆಂಡರ್.
ಇವಾಗ ಕ್ಯಾಲೆಂಡರ್ ಒಳಗೆ ಏನ್ ಬರ್ತಾ? ವಾರ, ದಿನಾಂಕ, ತಿಂಗಳು, ವರ್ಷ. ಫಸ್ಟ್ ನಿನ್ನೆಯದು ನೋಡೋಣ. ನಿನ್ನೆಯ ವಾರ ಸೋಮವಾರ. ನಿನ್ನೆ ಯಾವ ವಾರ ಇತ್ತು? ಸೋಮವಾರ. ನಿನ್ನೆಯ ದಿನಾಂಕ
ನಿನ್ನೆಯ ದಿನಾಂಕ 17.
17. ನಿನ್ನೆ ಎಷ್ಟಿತ್ತು ದಿನಾಂಕ?
17.
17. ತಿಂಗಳು ಫೆಬ್ರವರಿ.
ತಿಂಗಳು ಫೆಬ್ರವರಿ.
ವರ್ಷ
ವರ್ಷ 2025.
25. ಈಗ ಇವತ್ತಿಂದ ಯಾವ ವಾರ ಅಂತ ತೋರಿಸ್ಬೇಕಾ? ಸುದೀಪ ಬಾ ಸುದೀಪ, ಇವತ್ತ ಯಾವ ವಾರ ಅಂತ ತೆಗೆದುಕೊಡಪ್ಪ. ಯಾವ ವಾರ ಇವತ್ತ? ಯಾವ ವಾರಪ್ಪ ಇವತ್ತ?
ಮಂಗಳವಾರ.
ತೆಗೆದುಕೊಡು, ಕಾರ್ಡ್ ತೆಗೆದುಕೊಡು. ಕರೆಕ್ಟ್ ಗುರ್ಸಿದ್ನಲ್ಲ, ಮಂಗಳವಾರ.
ಮಂಗಳವಾರ.
ಹೋಗ್. ಇಂದಿನ ವಾರ
ಮುಂದಿನ ವಾರ ಮಂಗಳವಾರ.
ಮಂಗಳವಾರ. ಇವತ್ತಿನ ದಿನಾಂಕ ಗುರ್ತಿಸ್ರಿ. ಪುನೀತಾ ಬಾ ಪುನೀತಾ. ಇಂದಿನ ದಿನಾಂಕ ಎಷ್ಟಪ್ಪ?
ಇಂದಿನ ದಿನ.
ಕಾರ್ಡ್ ತೆಗೆದುಕೊಡು. ಎಷ್ಟ್ ಬರ್ತೀವ ದಿನಾಂಕ?